ಬೆಳಿಗ್ಗೆ ಜಾವ ಒಂದು ನಾಲ್ಕು ಗಂಟೆ ಹೊತ್ತಿನಲ್ಲಿ ನಮ್ಮ ಕಾನೆಕೆರೆ ಬೆಲ್ಮ ಗ್ರಾಮ ವ್ಯಾಪ್ತಿಯಲ್ಲಿ ಕಾನೆಕೆರೆ ಎಂಬ ಒಂದು ಗ್ರಾಮ, ಅಲ್ಲಿ ಒಂದು ಮನೆ ಮನೆಗೆ ಗುಡ್ಡವನ್ನು ಕುಸಿದು ಒಂದು ಮಗು ತೀರ್ಕೊಂಡಿದೆ. ನಮ್ಮ ನೌಶಾದ್ ಎಂಬವರ ಮಗಳಾಗಿದ್ದಾಳೆ, ಒಂಬತ್ತು ವರ್ಷದ ಫಾತಿಮಾ ಎಂಬಳು ಈಗ ಮೃತಪಟ್ಟಿದ್ದಾಳೆ. ಅದನ್ನು ನಾವೆಲ್ಲ ಈಗ ಆ ಕಾರ್ಯಕ್ರಮ ಅದನ್ನು ಎಲ್ಲ ದಫನ್ ಕಾರ್ಯವನ್ನು ಈಗ ಮುಗಿಸಿಕೊಂಡು ಈಗ ಈಗಾಗಲೇ ನಮ್ಮ ವ್ಯಾಪ್ತಿಯಲ್ಲಿ ನಾವು ಯುವ ಕಾಂಗ್ರೆಸ್ ವತಿಯಿಂದ ಇಡೀ ಉಳ್ಳಾಲ ವಿಧಾನಸಭಾ ವ್ಯಾಪ್ತಿಯಲ್ಲಿ ಒಂದು ಜಸ್ಟ್ ಟೀಮ್ ಒಂದು ಸೆಟ್ ಮಾಡಿ ವರ್ಕ್ ಮಾಡ್ತಾ ಇದ್ದೇವೆ. ಬೆಳಿಗಿನ ಜಾವ ನಾವು ಒಂದು ಮೂರು ನಾಲ್ಕು ಗಂಟೆ ಹೊತ್ತಿಗೆ ಮಾಡ್ತಾ ಇತ್ತು. ಈ ಕಡೆ ಮಂಜನಾಡಿ ಸೈಡಲ್ಲಿ ನವಾಜ್ ಅವರ ಟೀಮ್ ಒಂದು ಕೆಲಸ ಮಾಡ್ತಾ ಇತ್ತು. ಪಾವೂರಲ್ಲಿ ಒಂದು ಇರ್ಫಾನ್ ಅವರ ಟೀಮಲ್ಲಿ ಕೊಡುವುದು. ನಾವು ಒಂದು ಟೀಮ್ ಸೆಟ್ ಮಾಡಿ ವರ್ಕ್ ಮಾಡ್ತಾ ಇದ್ದೇವೆ. ನಮ್ಮ ಶಾಸಕರ ಆದೇಶವೂ ಇದೆ. ನಾವು ಹಜ್ಜಿ ಯಾತ್ರೆಯಲ್ಲಿ ಇದ್ರೂ ನಮ್ಮನ್ನು ರಾತ್ರಿ ಬೆಳಿಗ್ಗೆ ಅಂತ ಇಲ್ಲ, ಫೋನಲ್ಲಿ ಸಂಪರ್ಕ, ನಿರಂತರ ಸಂಪರ್ಕದಲ್ಲಿದ್ದು ಇದೊಂದು ನಮ್ಮ ದೇ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಗೆ, ಅದರಲ್ಲಿ ನಮ್ಮ ಉಳ್ಳಾಲಕ್ಕೆ, ಉಳ್ಳಾಲ ಕ್ಷೇತ್ರದ ಇದೊಂದು ದುರಂತ. ಸತ್ಯವಾಗ್ಲೂ ಯಾವ ಹಿಂದೂ ಆಗಲಿ ಮುಸಲ್ಮಾನರಾಗಲಿ ಇಲ್ಲಿ ಒಡೆದಾಡಿ ಸಾಯುವುದನ್ನು ಇದೊಂದು ಉದಾಹರಣೆ ಆಗಿರುತ್ತದೆ. ಇಲ್ಲಿ ಎರಡು ಸಮುದಾಯದ ನಾಲ್ಕು ಜೀವಗಳನ್ನು ಕಳ್ಕೊಂಡಿದ್ದೇವೆ. ಇದರಲ್ಲಿ ನಾವು ಇದು ನಮಗೊಂದು ಅತಿ ದೊಡ್ಡವಾದ ಪಾಠ ಈ ಜಿಲ್ಲೆಗೆ. ಯಾರು ನಾವು ಸಮುದಾಯ ಅಂತ ಈ ಕೋಮು ಗಲಭೆಯ ಗಲಭೆಗೆ ಪೂರಕವಾಗಿ ಯಾರು ಸಹಕಾರ ಕೊಡ್ತಾರೋ ಇದನ್ನು ನೋಡಿ ಇವತ್ತಿಗೆ ನಿಲ್ಲಿಸಬೇಕು ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.